ಯಾರ್ಯಾರನ್ನೂ ನಂಬಿಕೊಂಡು ಹೋಗಿ ನಮ್ಮ ಜೀವನ ನಡೆಸಬಾರ್ದು ಸ್ವಾಮಿ. ಯಾಕಂದರೆ ನಾವೇನೇ ಕೇಳೋದಿದ್ರು ನಮ್ಮೆಲ್ಲರ ತಂದೆಯಾದ ಭಗವಂತನನ್ನೇ ಕೇಳಬೇಕು. ಅಪ್ಪ, ನಾನು ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈಗ ನನಗೊಂದು ಗಾಡಿ ಬೇಕು, ನನಗೊಂದು ವೆಹಿಕಲ್ ಬೇಕು, ಅಥವಾ ನನಗೆ ಕಾರ್ ಬೇಕು, ನನಗೊಂದು ಮನೆ ಬೇಕು. ಓ, ನಾನು ದೇವರನ್ನು ಕೇಳಿದೆ, ಅವನು ಕೊಟ್ಟ ಅಂತ ಹಂಗಿಲ್ಲ ವ್ಯವಸ್ಥೆ. ದೇವರನ್ನು ಕೇಳುವುದು ಅಂದರೆ ಅದರ ಅರ್ಥ, ಅಪ್ಪ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಹಿರಿಯರೆಲ್ಲರೂ ಗುಡಿಸ್ಲಲ್ಲಿದ್ದು ಒಂದು ಹಳೆಯ ಮನೆಯಲ್ಲಿದ್ದು ನಮಗೂ ಬೇಜಾರಾಗಿದೆ ತಂದೆ, ನಮಗೆ ದುಡಿಯುವ ಶಕ್ತಿ ಕೊಡು, ಏನಾದರೂ ಮಾಡಿ ಆ ಕಡೆ ಈ ಕಡೆ ಎಲ್ಲೂ ಗಮನ ಹೋಗದೆ ನನ್ನ ಕೆಲಸದ ಕಡೆ ಗಮನ ಕೊಟ್ಟು ನಾಲ್ಕು ಕಾಸು ಸಂಪಾದನೆ ಮಾಡಿ ನಮಗೆ ಬೇಕಾಗಿರುವ ಮನೆಯನ್ನು ಕಟ್ಟಿಕೊಳ್ಳುವ ಶಕ್ತಿ ಕೊಡು ಭಗವಂತ, ನಮ್ಮ ಜೊತೆ ನಿಲ್ಲು ಭಗವಂತ, ನನಗೆ ಕೆಲಸ ಮಾಡೋ ಶಕ್ತಿ ಕೊಡು. ಹೀಗೆ ದೇವರನ್ನು ನನಗೆ ಶಕ್ತಿ ಕೊಡು ಅಂತ ಕೇಳಬೇಕೇ ಹೊರತು ಮನೆ ಕೊಡು ಅಂತ ಕೇಳಬಾರ್ದು. ಅವನು ಮನೆ ಕೊಡ್ತಾನ? ಇಲ್ಲ, ನನಗೆ ಶಕ್ತಿ ಕೊಡು ಅಂದರೆ ಅಂಥದ್ದೊಂದು ಅಲೌಕಿಕವಾದ ಪ್ರಾರ್ಥನೆ, ಅಲೌಕಿಕವಾದ ಆ ಎನರ್ಜಿಯ ಶಕ್ತಿಯನ್ನು ನೀವು ಬೇಡೋದಿದೆಯಲ್ಲ, ಅದು ನಿಮ್ಮನ್ನು ಒಳ್ಳೆಯದ್ರ ಕಡೆ ಮುನ್ನಡೆಸುತ್ತೆ. ಆ ಕಾರಣಕ್ಕೆ ದೇವರಿರೋದು. ಓ, ಗುರುಗಳು ಹೇಳಿದ್ದಾರೆ ದೇವರನ್ನು ಕೇಳಿಕೊಂಡ್ರೆ ನನಗೆ ಸಿಕ್ಕಿಬಿಡುತ್ತೆ ಅಂತ ನೀವು ದೇವರನ್ನು ಕೇಳ್ತಾ ಕೂತ್ರೆ ಏನೂ ಸಿಗಲ್ಲ, ಮಣ್ಣು. ದೇವರನ್ನು ಕೇಳುವುದು ಅಂದರೆ ಅವನಿದ್ದಾನೆ, ಅವನು ನಮ್ಮನ್ನು ಮುನ್ನಡೆಸುತ್ತಾನೆ, ಧರ್ಮಕ್ಕೆ ಎಂದಿಗೂ ಜಯ ಇದೆ, ಕಷ್ಟಪಟ್ಟರೆ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ, ಸತ್ಯಕ್ಕೆ ಒಳ್ಳೆ ಬೆಲೆ ಇದೆ, ಸತ್ಯಕ್ಕೆ ಕಾಲ ಇದ್ದೇ ಇದೆ. ಈ ನಂಬಿಕೆಯನ್ನು ಇಟ್ಕೊಳ್ಳೋದು ಅದು ದೇವರನ್ನು ನಂಬಿದಂತೆ ಅಥವಾ ದೇವರಿಗೆ ಪೂಜೆ ಸಲ್ಲಿಸಿದಂತೆ. ಹಾಗಾಗಿ ಭಗವಂತನನ್ನೇ ಕೇಳಬೇಕು. ಅವನು ಯಾರ್ದೋ ಮುಖೇನ, ಗುರು ಮುಖೇನವೋ, ತಂದೆ ತಾಯಿಗಳ ಮುಖೇನವೋ, ಅಥವಾ ನಿಮಗೆ ಕೆಲಸ ನೀಡಿರುವ ಬಾಸ್ ಮುಖೇನವೋ, ಯಾವುದೋ ಮುಖೇನ ನಿಮ್ಮ ಆಸೆಗಳನ್ನು ಈಡೇರಿಸಲಿಕ್ಕೆ ಒಂದು ದಾರಿ ತೋರಿಸ್ತಾನೆ. ಒಬ್ಬ ಸಂತನ ಕತೆ ನನಗೆ ನೆನಪಾಗ್ತಾ ಇದೆ. ಒಬ್ಬ ಸಂತ ತನ್ನ ಪಾಡಿಗೆ ತಾನು ಏನು ಬೇಡ ಅಂದುಕೊಂಡು ತಪಸ್ಸು ಮಾಡ್ತಾ ಕೂತಿದ್ದ. ಅಲ್ಲ ಗುರುಗಳೇ, ನೀವು ಏನು ಬೇಡ ತಪಸ್ಸು ಮಾಡ್ತಿದ್ದ ಅಂತ ಹೇಳ್ತೀರಿ, ಏನು ಬೇಡ ಅನ್ನೋದಾದರೆ ತಪಸ್ಸು ಯಾಕೆ ಮಾಡ್ತಿದ್ದ? ನೋಡಿ, ಈ ಜಗತ್ತಲ್ಲಿ ಏನೂ ಬೇಡ ಅನ್ನೋ ಸ್ಥಿತಿ ಇಲ್ಲವೇ ಇಲ್ಲ. ಎಂಥ ಸನ್ಯಾಸಿಗೂ ಕೂಡ ಒಂದು ಆಸೆ ಇದೆ. ಏನು? ಭಗವಂತ ಬೇಕು ಅನ್ನೋ ಆಸೆ ಅವನಿಗೂ ಇದೆ. ಆಸೆ ಇಲ್ಲದ್ದು ಅಥವಾ ಬಯಕೆ ಇಲ್ಲದ್ದು, ಕಾಮ ಇಲ್ಲದ್ದೇನೂ ಇಲ್ಲ. ಒಬ್ಬ ಆಸೆಗಳನ್ನು ಅಂದರೆ ಲೌಕಿಕ ಆಸೆಗಳನ್ನು ತ್ಯಜಿಸಿದವನಿಗೂ ಒಂದು ಅಲೌಕಿಕವಾದ ಆಸೆ ಉಂಟು, ನನಗೆ ಮೋಕ್ಷ ಬೇಕು, ಅದು ಒಂದು ಆಸೆ. ಆದರೆ ಅದು ಮುಕ್ತಿಯ ಪಥ. ಆದರೆ ಲೌಕಿಕ ಆಸೆಗಳು ಅದು ಬಂಧನದ ಪಥ.
ಹಾಗೆ ಒಬ್ಬ ಸಂತ ಲೌಕಿಕ ಆಸೆಗಳನ್ನೆಲ್ಲ ಬಿಟ್ಟು ಭಗವಂತನನ್ನು ಕುರಿತು ತಪಸ್ಸು ಮಾಡ್ತಾ ಕೂತಿದ್ದ. ಅಲ್ಲಿಗೆ ಒಬ್ಬ ರಾಜ ಬಂದ. ಅಂದರೆ ಇಂಥ ಒಬ್ಬ ತಪಸ್ವಿ ನಮ್ಮ ರಾಜ್ಯದಲ್ಲಿದ್ದಾನೆ ಅಂತ ಬಹಳ ಖುಷಿಯಾಗಿ ಆ ಸಂತನ ಬಳಿ ಬಂದು, ಸ್ವಾಮಿ, ನಿಮ್ಮ ದರ್ಶನ ನನಗೆ ಬಹಳ ನೆಮ್ಮದಿ ಕೊಡ್ತು, ನಿಮ್ಮನ್ನು ಕಂಡಿದ್ದೆ ನನ್ನ ಭಾಗ್ಯ, ಏನಾದರೂ ಬೇಡ್ಕೊಳ್ಳಿ, ನಾನು ನಿಮ್ಗೆ ಏನಾದರೂ ಕೊಡಬೇಕು, ಏನಾದರೂ ಕೇಳಿ ನೀವು ಅಂದ ರಾಜ. ಸಂತ ಹೇಳ್ದ, ಏನು ಬೇಡಪ್ಪ ನನಗೆ, ಏನು ಬೇಡ ಅಂತ ತಪಸ್ಸಿ ಕೂತಿದ್ದೀನಿ, ನೀನು ಬಂದು ಏನಾದರೂ ಕೇಳು ಅಂದರೆ ನನಗೇನು ಬೇಡಪ್ಪ. ಇಲ್ಲ, ರಾಜ ಒತ್ತಾಯ ಮಾಡ್ದ, ಸ್ವಾಮಿ ದಯವಿಟ್ಟು ನೀವೇನಾದರೂ ಕೇಳಲೇಬೇಕು, ನನಗೆ ಸಮಾಧಾನ ಆಗಬೇಕು ಅಂದರೆ ನೀವು ನನ್ನ ಬಳಿ ಏನಾದರೂ ಕೇಳಬೇಕು. ಆಯಿತು ಅಂದುಕೊಂಡು ಆ ರಾಜನ ಮಾತಿಗೆ ಒಪ್ಪಿ ರಾಜನ ಜೊತೆ ಅರಮನೆಗೆ ಹೋದ. ಅಲ್ಲಿ ಸಂತನಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಯಿತು. ಒಂದು ದಿನ ಕಳೀತು. ಮಾರನೇ ದಿನ ಬೆಳಗ್ಗೆ ಎದ್ದಾಗ ರಾಜ ಎಂದಿನಂತೆ ಬೆಳಗ್ಗೆ ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದ. ಸಂತ ತನಗೆ ಕೊಟ್ಟಿದ್ದ ಆ ಜಾಗದಿಂದ ಸೂರ್ಯನ ದರ್ಶನ ಮಾಡಲಿಕ್ಕೆ ಹೊರಗಡೆ ಬಂದ. ಅಲ್ಲಿ ರಾಜ ಪ್ರಾರ್ಥನೆ ಮಾಡ್ತಾ ಕೂತಿದ್ದಾನೆ ಬೆಳಗಿನ ಜಾವ. ಯಾವ ಮಟ್ಟಿಗೆ ಅಂದರೆ ದೇವರನ್ನು ಏನೋ ಬೇಡ್ತಾ ಇದ್ದಾನೆ ರಾಜ, ಅದು ಕೊಡು ಇದು ಕೊಡು, ಜೋರಾಗಿ ಅದು ಕೊಡು ದೇವರೇ, ಇದು ಕೊಡು ದೇವರೇ, ಹಂಗೆ ಮಾಡು ದೇವರೇ, ನನಗೆ ಆ ರಾಜ್ಯ ಕೊಡು, ಆ ಖಜಾನೆ ಕೊಡು, ಆ ಭೋಗ ವೈಭೋಗಗಳು ಕೊಡು, ಏನೇನೋ ಕೇಳ್ತಾ ಇದ್ದಾನೆ. ಸನ್ಯಾಸಿಗೆ ಇದು ವಿಚಿತ್ರ ಅನಿಸಿಬಿಡ್ತು. ರಾಜನ ಬಳಿ ಹೋದ ಸನ್ಯಾಸಿ, ಅಯ್ಯ ರಾಜ, ನೀನೇ ದೊಡ್ಡ ಭಿಕ್ಷುಕ, ನಿನ್ನ ಬಳಿ ನಾನೇನು ಕೇಳಲಿ ಇಂದ. ರಾಜನಿಗೆ ಆಶ್ಚರ್ಯ ಆಗೋಯ್ತು. ಸಂತರೇ, ಯಾಕೆ ಈ ಥರ ಮಾತಾಡ್ತಿದ್ದೀರಿ, ನನ್ನಿಂದ ಏನು ತಪ್ಪಾಯಿತು? ಅಲ್ಲಪ್ಪ, ನೀನು ದೇವರ ಬಳಿ ಭಿಕ್ಷೆ ಬೇಡ್ತಿದ್ದೀಯ, ನೀನೊಬ್ಬ ಭಿಕ್ಷುಕ ಅಲ್ಲ, ಭಿಕ್ಷುಕನ ಬಳಿ ನಾನೇನಾದರೂ ಈಸ್ಕೊಂಡ್ರೆ ನನಗಿಂತ ದೊಡ್ಡ ಭಿಕ್ಷುಕ ಇಲ್ಲ, ನೀನೇ ದೊಡ್ಡ ಭಿಕ್ಷುಕ ಆಗಿ ನನಗೇನು ಕೊಡ್ತೀಯ ನೀನು? ನಾನು ನಿನ್ನನ್ನು ಏನಾದರೂ ಕೇಳಿದ್ರು ಕೂಡ ಅಲ್ವಾ? ಸಂತ ಹೇಳ್ತಿರೋ ಮಾತು, ಅಯ್ಯ ರಾಜ, ನಿನ್ನನ್ನು ನಾನೇನಾದರೂ ಕೇಳಿದೆ ಅನ್ಕೋ, ನೀನು ಕೂಡ ದೇವರ ಬಳಿ ಬೇಡಿ ಅಲ್ಲಿಂದ ಪಡೆದು ನೀನು ನನಗೆ ಕೊಡಬೇಕು, ಅದ್ರ ಬದಲು ನಾನೇ ದೇವರನ್ನು ಕೇಳ್ತೀನಿ ಬಿಡು, ನೀನು ಯಾಕೆ ಮಧ್ಯೆ ನೀನು ಯಾಕೆ ಬರ್ತೀಯ ಅಂದ. ರಾಜನಿಗೆ ಬಹಳ ನಾಚಿಕೆ ಆಗೋಯ್ತು. ಹೌದಲ್ವಾ, ನಾನೇನೋ ಕೊಡ್ತೀನಿ ಅಂತ ಅಂದುಕೊಂಡೆ, ಆದರೆ ವಾಸ್ತವವಾಗಿ ನಾನೂ ಭಿಕ್ಷುಕನೇ. ಸಂತ ಹೇಳಿದ ಮಾತಲ್ಲಿ ಎಷ್ಟು ಸತ್ಯ ಇದೆ ಅಂದರೆ, ಅಪ್ಪ ನೀನು ದೇವರಲ್ಲಿ ಬೇಡಿ ನೀನು ನನಗೆ ಕೊಡೋದಾದರೆ ಬಿಡು, ನಾನೇ ದೇವರ ಹತ್ರ ಕೇಳ್ತೀನಿ. ಅಂದರೆ ಇದರ ಅರ್ಥ ಯಾರೋ ಕೊಟ್ಟಿದ್ದು ತಗೊಳ್ಬಾರ್ದು ಅಥವಾ ಯಾರೋ ಕೊಟ್ಟಿದ್ದನ್ನು ಸ್ವೀಕರಿಸಬಾರ್ದು ಅಂತ ಅಲ್ಲ.
ಅಂತಿಮವಾಗಿ ನಿಮಗೆ ಯಾರೋ ಏನೋ ಕೊಡ್ತಾರೆ ಅಂದರೆ ಅದರ ಅರ್ಥ ದೇವರು ಕೊಟ್ಟಿದ್ದು, ಆದರೆ ಇವರ ಮೂಲಕ ಕೊಡಿಸಿದ್ದು. ನಿಮ್ಗೆ ಯಾರು ಏನೂ ಕೊಟ್ಟಿಲ್ಲ, ಅಥವಾ ನೀವು ಕೂಡ ಯಾರಿಗೇನೂ ಕೊಟ್ಟಿಲ್ಲ. ಅವನು ಕೊಡಿಸಬೇಕು, ನೀವು ಕೊಡಬೇಕು. ಅವನು ಕೊಡಿಸಬೇಕು, ನೀವು ತಗೊಳ್ಬೇಕು. ಅವನ ಇಚ್ಛೆ ಇಲ್ಲದೆ ನಾನು ಕೊಟ್ಟೆ ಅನ್ನೋ ಅಹಂಕಾರ ಸುಳ್ಳು ಅಲ್ವಾ? ರಾಜ ಅಂದುಕೊಂಡಿದ್ದ ನಾನು ಸಂತನಿಗೇನೋ ಕೊಟ್ಟುಬಿಡ್ತೀನಿ ಅಂತ, ಆದರೆ ವಾಸ್ತವವಾಗಿ ದೇವರು ರಾಜನಿಗೆ ಕೊಟ್ಟದ್ದನ್ನು ರಾಜ ಸಂತನಿಗೆ ಕೊಡಬೇಕು. ರಾಜಂದು ಅಂತ ಏನೂ ಇಲ್ಲ, ಹಾಗೆ ನಮ್ಮದು ನಿಮ್ಮದು ಅಂತಲೂ ಏನೂ ಇಲ್ಲ. ನಾವು ಯಾರಿಗೂ ಏನೋ ಕೊಟ್ಟು ನಮ್ಮ ಮಾಯಾಲೋಕ, ನಮ್ಮ ಭ್ರಾಂತಿ ಏನು, ನಾನು ಕೊಟ್ಟೆ ಅಂತ. ಆ ನಾನು ಕೊಟ್ಟೆ ಅನ್ನೋ ಬುದ್ಧಿಯೇ ಅಜ್ಞಾನ. ಅಯ್ಯೋ ನನ್ನಿಂದ ಕೊಡಿಸಿದ ಕಣಪ್ಪ ಅನ್ನೋ ದೈವ ಪ್ರಜ್ಞೆ ಬಂದರೆ ಅದು ಜ್ಞಾನ ಮಾರ್ಗ ಅಲ್ವಾ? ಇದನ್ನು ಸಂತರು ರಾಜನಿಗೆ ಉಪದೇಶ ಮಾಡ್ತಾರೆ. ರಾಜನಿಗೆ ಸತ್ಯದ ಅರಿವಾಗುತ್ತೆ. ಹಾಗಾಗಿ ನಾನು ಹೇಳೋದು, ನೀವು ನಿಮ್ಮ ಮನೆಯಲ್ಲಿ ಹಸು ಸಾಕಾಣಿಕೆ ಮಾಡಿದ್ದೀರಿ, ಹಾಲು ಮೊಸರು ಚೆನ್ನಾಗಾಗುತ್ತೆ ನಿಮ್ಮ ಮನೆಯಲ್ಲಿ. ಯಾರ್ದೋ ಪಾಪ ಬಡವರು, ಅಕ್ಕ ಒಂದು ಚಮ್ ಮಜ್ಜಿಗೆ ಕೊಡಕ್ಕ, ಒಂದು ಲೋಟ ಮಜ್ಜಿಗೆ ಕೊಡಕ್ಕ, ಒಂದು ಲೋಟ ಹಾಲು ಕೊಡಕ್ಕ ಅಂತ ಏನೋ ಬಂದರು. ಪಾಪ ನೀವು ಕರುಣಾಮಯಿಗಳು ಕೊಟ್ರಿ. ಯಾರಾದರೂ ಬಂದ್ರಾಗ ಮಧ್ಯಾಹ್ನದೋ ಸಾಯಂಕಾಲದ ಹತ್ರನೋ ಎಲ್ಲೋ ಕೂತು ಮಾತಾಡಬೇಕಾದ್ರೆ, ಯಾರಾದರೂ ಬಂದಾಗ ಅಥವಾ ಯಾರ ಹತ್ರನಾದರೂ ಮಾತಾಡಬೇಕಾದ್ರೆ, ಅದೇ ಕಣೆ ಶಾರದಕ್ಕ ಬಂದಿದ್ಲು, ನಾನು ಪಾಪ ಹೋಗ್ಲಿ ಅಂತ ನಾನು ಒಂದು ಲೋಟ ಹಾಲು ಕೊಟ್ಟೆ ಅಂತ ಹೇಳಂಗಿಲ್ಲ. ಹಂಗೆ ಹೇಳ್ದೋ ತಪ್ಪಾಗುತ್ತದು. ತಪ್ಪಾಗುತ್ತೆ ಅಂದರೆ ಏನಾಗುತ್ತೆ? ಭಗವಂತ ನಿನಗೆ ಕೊಟ್ಟಿದ್ದನ್ನು ನೀನು ಹಂಚಿದ್ದೀಯೇ ಬಿಟ್ಟರೆ ಅದು ನಿಂದಲ್ಲ ಅಂತ. ನೀನು ಕೊಡದೇನೋ ಕಳಿಸಬಹುದಿತ್ತು. ನಿನ್ನ ಬಾಯಿಂದ ಇಲ್ಲ ಕಣಕ ನಾವು ಕೊಡಲ್ಲ ಅಂದರೆ ನೀನು ಅಂದಿದ್ದಲ್ಲ, ಅದು ದೇವರೇ ಅಂದಿದ್ದು. ಯಾಕಂದರೆ ಆಕೆಗಿನ್ನೇನೋ ದಾರಿ ತೋರಿಸ್ತಾನೆ ದೇವರು. ಹಾಗಾಗಿ ಏನಾದರೂ ನೀವು ಕೊಟ್ಟಾಗ ಭಗವಂತ ಕೊಡಿಸಿದ, ಇದು ನಂದೇನೂ ಅಲ್ಲ ಅಥವಾ ಇದರಲ್ಲಿ ನಂದೇನೂ ಇಲ್ಲ ಅನ್ನುವ ಬುದ್ಧಿಯನ್ನಿಟ್ಟು ಕೊಟ್ಟರೆ ಅದು ಪುಣ್ಯವನ್ನು ಉತ್ಪಾದಿಸೋದಿಲ್ಲ. ಪುಣ್ಯ ಇಲ್ಲ ಅಂದರೆ ನಮಗೆ ಯಾವ ಬಂಧನವೂ ಇಲ್ಲ. ಪಾಪ ಹೇಗೆ ಬಂಧನವೋ ಪುಣ್ಯವೂ ಬಂಧನವೇ, ಅದು ನಮಗೆ ಗೊತ್ತಿರಬೇಕು. ಯಾಕಂದರೆ ಅದು ಕೂಡ ನಿಮ್ಮನ್ನು ಇಲ್ಲಿಯೇ ಬಂಧಿಸುತ್ತೆ. ನಾನಲ್ಲಪ್ಪ ದೇವರು ಮಾಡಿಸಿದ್ದು ಅಂದಾಗ ನಮಗೆ ಮುಕ್ತಿ, ಇಲ್ಲಾಂದರೆ ಅದು ಬಂಧನ ಅಲ್ವಾ? ಇದು ಬಹಳ ಮುಖ್ಯವಾದ ವಿಚಾರ.